ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ?
ದಾರಿ ತಪ್ಪಿದೆ ಅಂದ್ರೆ ಏನ್ ಅರ್ಥ ಅಂತ ಹೇಳ್ತಾರೆ ಹೆಂಗಸರುಗಳು.
ಮನೇಲಿ ಗಂಡಸರ ಮಾತುಗಳು ಹೆಂಗಸರು ಕೇಳಲ್ಲ, ಆ ಮಟ್ಟಕ್ಕೆ ಬಂದ್ಬಿಟ್ಟದೆ.
ಕೆಲವರು ಕೆಟ್ಟದಾಗ ಯೂಸ್ ಮಾಡ್ಕೋತಾರೆ, ಕೆಲವರು ಒಳ್ಳೇದಕ್ಕೆಲ್ಲ ಯೂಸ್ ಮಾಡ್ತಾರೆ ಅವರು.
ದಾರಿ ತಪ್ಪಿದ್ದಾರೆ ಅಂದ್ರೆ ಮಾತಾಡೋದ್ರಲ್ಲಿ ಸ್ವಲ್ಪ ತೊದಲು ಮಾತಾಡ್ಬಿಟ್ಟಿದ್ದಾರೆ, ಅದನ್ನ ಹೆಂಗಸರುಗಳು ಮನ್ನಿಸ್ಬೇಕು ಸರ್.
ದಾರಿ ಏನೂ ತಪ್ಪಿಲ್ಲ ಸರ್, ದಾರಿ ತಪ್ಪಿಲ್ಲ, ದಾರಿ ತಪ್ಪಿಲ್ಲ ಸರ್. ಅದು ಇವರು ಸುಮ್ಮನೆ ನಾವು ನಾಮಕಾವಸ್ಥವಾಗಿ ಹೇಳ್ತಾ ಇದ್ದಾರೆ ಅಷ್ಟೇ, ತಾ ದಾರಿ ಏನು ತಪ್ಪಿಲ್ಲ.
ಸರ್ ಅವರು ಹಂಗೆ ಹೇಳಿಲ್ಲ, ಅವರೇ ಬೇರೆ ವಾತಾವರಣದಲ್ಲಿ ಹೇಳ್ಬಿಟ್ರ ಹೆಂಗಸರುಗಳು.
ಗಂಡಸರ ಪರಿಸ್ಥಿತಿ ಹೇಳಕ್ ತೀರ್ದು, ಆ ಥರ ಆಗ್ಬಿಟ್ಟೈತೆ.
ನೋಡಿ, ಕುಮಾರಸ್ವಾಮಿ ಅವರು ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೊಟ್ಟಂತ ಐದು ಗ್ಯಾರಂಟಿಗಳಿಂದ ನನ್ನ ಹಳ್ಳಿಯ ತಾಯಿಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ ಅನ್ನೋ ಮಾತನ್ನ ಏನು ಹೇಳಿದ್ದಾರೆ, ಅದರ ಬಗ್ಗೆ ಒಂದು ಸರ್ವೆ ಮಾಡಿದ್ದೀವಿ. ಆ ಸರ್ವೆಯಲ್ಲಿ ಏನು ಪ್ರತಿಕ್ರಿಯೆ ಬಂದಿದೆ ಅದನ್ನು ನಿಮ್ಮ ಎದುರು ಪ್ರಸ್ತುತಪಡಿಸ್ತೀನಿ. ನಂಬರ್ ಟು, ಜನರೇ ನೇರವಾಗಿ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ, ಬೈಟ್ ಕೊಟ್ಟಿದ್ದಾರೆ, ರಿಯಾಕ್ಷನ್ ಕೊಟ್ಟಿದ್ದಾರೆ. ಆ ಮೂಲಕ ಕುಮಾರಸ್ವಾಮಿ ಅವರ ಹೇಳಿಕೆ ಸರಿನಾ ತಪ್ಪಾ ಅನ್ನೋದನ್ನ ಡೈರೆಕ್ಟಾಗಿ ಹೇಳಿದ್ದಾರೆ. ಆ ಬೈಟ್ಗಳನ್ನ ಕೂಡ ಇದೇ ವಿಡಿಯೋದಲ್ಲಿ ನಾನು ಪ್ಲೇ ಮಾಡ್ತೀನಿ. ಮೂರನೇದು ಕುಮಾರಸ್ವಾಮಿ ಅವರ ಹೇಳಿಕೆ ಬಗ್ಗೆ ಒಂದು ಪೊಲಿಟಿಕಲ್ ಅನಾಲಿಸಿಸ್. ಮೂರೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ನಂಬರ್ ಒನ್, ನಾನು ಜನರ ಹೇಳಿಕೆಗಳನ್ನ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ನೋಡಿ, ಇಲ್ಲೊಬ್ರು ಹೇಳ್ತಾರೆ ಶಿವಣ್ಣ ಅಂತ ಹೇಳಿ, ನೋಡಿ ಇಲ್ಲೊಬ್ರು ಹೇಳ್ತಾರೆ ಶಿವಣ್ಣ ಅಂತ ಹೇಳಿ, ಹೌದು ಕುಮಾರಸ್ವಾಮಿ ಹೇಳಿ ಸರಿ ಇದೆ, ಹೆಂಗಸ್ರು ಯಾರು ಮಾತೇ ಕೇಳ್ತಾ ಇಲ್ಲ, ಫ್ರೀ ಬಸ್ ಇದೆ ಅಂತಲೇ ಅವ್ರ ಪಾಡಿಗೆ ಅವ್ರು ಎದ್ದು ಹೋಗ್ತಾ ಇರ್ತಾರೆ, ಮಾತೇ ಕೇಳಲ್ಲ. ಇದು ನಾನು ಹೇಳ್ತಿರೋದಲ್ಲ, ಅವರ ಬಾಯಿಂದಲೇ ಬಂದಿರೋ ಮಾತು, ಕೇಳಿಸ್ಕೊಳ್ಳಿ, ನೀವೇ ಕೇಳಿಸ್ಕೊಳ್ಳಿ.
ಹಾಂ ಹೌದು ಸರ್, ಅವರು ಮನೆ ಬಿಟ್ಟು ಹಂಗೆ ಹೊರ್ಟೋಯ್ತಾರೆ. ಯಾವ ದೇವಸ್ಥಾನ ಎಲ್ಲಿ ಬೇಕು ಯಾರ ಮಾತು ಕೇಳಲ್ಲ, ಏನಿಲ್ಲ, ಹಂಗೆ ಹೊರ್ಟೋಯ್ತಾರೆ. ಮನೇಲಿ ಗಂಡಸರ ಮಾತುಗಳು ಹೆಂಗಸರು ಕೇಳಲ್ಲ, ಆ ಮಟ್ಟಕ್ಕೆ ಬಂದ್ಬಿಟ್ಟದೆ, ಆ ಮಟ್ಟಕ್ಕೆ ಬಂದ್ಬಿಟ್ಟದೆ. ಗಂಡಸರ ಪರಿಸ್ಥಿತಿ ಹೇಳಕ್ ತೀರ್ದು, ಆ ಥರ ಆಗ್ಬಿಟ್ಟೈತೆ. ಕುಮಾರಸ್ವಾಮಿ ಸರಿ ಇದೆ, ಸರಿ ಇದೆ ಸರ್.
ಹಾಗೆ ಇಲ್ಲೊಬ್ರು ಕೆಲವ್ರು ದಾರಿ ತಪ್ಪಿರ್ಬೋದು, ಆದ್ರೆ ಎಲ್ಲರೂ ದಾರಿ ತಪ್ಪಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಎಲ್ಲೋ ಕೆಲವರು ಇದನ್ನ ದುರುಪಯೋಗ ಮಾಡ್ಕೊಂಡಿರ್ಬೋದು ಗ್ಯಾರಂಟಿ ಯೋಜನೆನ, ಫ್ರೀ ಸ್ಕೀಮ್ಗಳನ್ನ, ಆದ್ರೆ ಎಲ್ಲ ಹೆಂಗಸರು ದಾರಿ ತಪ್ಪಿದ್ದಾರೆ ಅಂತ ಹೇಳಕ್ಕಾಗಲ್ಲ ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನೋಡಿ, ಅವರ ಮಾತನ್ನು ಕೇಳಿಸ್ಕೊಳ್ಳಿ ನೀವು.
ಅದು ಕೆಲವರಾಗಿರ್ಬೋದು, ಅವರು ತಪ್ಪಿದ್ದಾರೆ ಅಂತಂದ್ರೆ ಈ ಕೆಲವ್ರು ಮಾಡ್ಕೊಂಡಿರ್ಬೋದು, ಕೆಲವ್ರು ಮಾಡ್ಕೊಂಡಿಲ್ಲ. ಅದೇ ಥರ ಕೆಲವರೆಲ್ಲ ಒಳ್ಳೇದಕ್ಕೆ ಬಳಸ್ಕೊತಾ ಇದ್ದಾರೆ ಅವರು, ಒಳ್ಳೆ ಜನಕ್ಕೆ ಒಳ್ಳೇದಕ್ಕೆ ಕಷ್ಟ ಸುಖ ಹೋಗ್ಬೋದು ಬರ್ಬೋದು ಅದೆಲ್ಲ ಮಾಡ್ಕೊತಾ ಇದ್ದಾರೆ ಅವರು. ಆ ಥರ ಅದೇ ಕೆಲವ್ರು ಮಾಡ್ಕೊಂಡಿರ್ಬೋದು, ಅದು ನಮಗೂ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ ಅದು ಆ ಥರ. ಓಕೆ, ದಾರಿ ತಪ್ಪಿಲ್ಲ ಸರ್.
ದಾರಿ ತಪ್ಪಿಲ್ಲ,
ಯಾರನ್ನು ಯಾಕೆ ದಾರಿ ತಪ್ತಾರೆ? ಅದಕ್ಕೆಲ್ಲ ಯಾಕೆ ದಾರಿ ತಪ್ಪ ಹೋಗ್ತಾರೆ ಒಳ್ಳೇದು ಮಾಡಿರೋದಕ್ಕೆ.
ಇನ್ನು ಮತ್ತೊಬ್ಬರಂತೂ ಮೋಸ್ಟ್ಲಿ ಇವರು ಕುಮಾರಸ್ವಾಮಿ ಅವ್ರ ಕಟ್ಟ ಅಭಿಮಾನಿ ಇರ್ಬೋದೇನೋ, ಕುಮಾರಸ್ವಾಮಿ ಅವ್ರ ಪರವಾಗಿ ಇವರೇ ಕ್ಷಮೆ ಕೇಳ್ಬಿಟ್ರು. ಅಂದ್ರೆ ಇವರಿಗೆ ಅದು ತಪ್ಪು ಅಂತ ಅನ್ಸಿದೆ, ಅಯ್ಯೋ ಏನೋ ತೊದ್ಲು ಮಾತಾಡ್ಬಿಟ್ರು ಕುಮಾರಣ್ಣ, ದಯವಿಟ್ಟು ಅವ್ರನ್ನ ಕ್ಷಮಿಸ್ಬಿಡಿ ಅನ್ನೋ ರೀತಿಯಲ್ಲಿ ಆ ರೇಂಜಿಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಭಾರಿ ಮಜವಾಗಿದೆ ಈ ರಿಯಾಕ್ಷನ್.
ದಾರಿ ತಪ್ಪಿದ್ದಾರೆ ಅಂದ್ರೆ ಮಾತಾಡೋದ್ರಲ್ಲಿ ಸ್ವಲ್ಪ ತೊದಲು ಮಾತಾಡ್ಬಿಟ್ಟಿದ್ದಾರೆ, ಅದನ್ನ ಹೆಂಗಸರುಗಳು ಮನ್ನಿಸ್ಬೇಕು ಸರ್. ಯಾಕೆಂದ್ರೆ ಅವರು ಒಳ್ಳೆ ವ್ಯಕ್ತಿ, ಅವ್ರ ವ್ಯಕ್ತಿತ್ವ ಅನ್ನೋದು ತುಂಬಾ ಒಳ್ಳೇದು. ಮಾತಾಡೋದ್ರಲ್ಲಿ ಇವಾಗ ನಾವು ತಪ್ಪು ಮಾಡ್ತೀವಿ, ಮಾತಾಡೋದ್ರಲ್ಲಿ ತಪ್ಪು ತಪ್ಪು ಮಾಡ್ ಮಾತಾಡ್ಬಿಟ್ಟವ್ರೆ, ಅದನ್ನ ಕ್ಷಮಿಸ್ಕೋಬೇಕು. ಅವರು ತಾಯಂದಿರು ಅವರೆಲ್ಲ ಭೂಲೋಕದಲ್ಲಿ ಅವರು ತಾಯಂದಿರು ಇದ್ದಂಗೆ, ಅವರು ಒಬ್ಬ ಮಗ ಇದ್ದಂಗೆ, ತಾಯಿಯವರಿಗೆ ಮಗ ಇದ್ದಂಗೆ ಕುಮಾರಸ್ವಾಮಿಯವರು. ಇದಕ್ಕೆ ಗಲಾಟೆನೂ ಆಗ್ಬಾರ್ದು, ಶಾಂತತ್ವದಲ್ಲಿ ಅವ್ರಿಗೆ ಹೇಳೋ ರೀತಿಲಿ ಹೇಳ್ಕೊಳ್ಳಿ ಅಷ್ಟೇ ಸರ್, ನಾವು ಅದ್ರ ಬಗ್ಗೆ ಹೇಳೋದಷ್ಟೇ.
ಇನ್ನು ಕೆಲವರು ಮಹಿಳೆಯರ ಪ್ರತಿಕ್ರಿಯೆಯನ್ನು ನಾವು ಪಡೆದಿದ್ದೀನಿ. ಮಧ್ಯಮ ವರ್ಗದ, ಬಡ ಮಧ್ಯಮ ವರ್ಗದ, ಅಂದರೆ ಕೆಳ ಮಧ್ಯಮ ವರ್ಗದ ಮಹಿಳೆಯರು ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡಿ. ಮಹಿಳೆಯರ ಪ್ರತಿಕ್ರಿಯೆ ಬಹಳ ಇಂಟ್ರೆಸ್ಟಿಂಗ್, ನೀವು ನೋಡಿ ಏನು ಹೇಳಿದ್ದಾರೆ ಅಂತ.
ನಮಗಿಂತ ಸ್ಟೂಡೆಂಟ್ ಫ್ರೀ ಮಾಡಿಕೊಟ್ರೆ ಒಳ್ಳೇದು ಅನ್ಸುತ್ತೆ. ಇವಾಗ ತುಂಬ ರಿಸ್ಕ್ ಆಗ್ತಿರೋದು ಸ್ಟೂಡೆಂಟ್ಗೆ, ಬಸ್ ಸಿಗ್ತಾ ಇಲ್ಲ, ಕ್ಲಾಸಸ್ ಕರೆಕ್ಟಾಗಿ ಅಟೆಂಡ್ ಮಾಡ್ತಾ ಇಲ್ಲ. ಅವರು ಫ್ರೀ ಸಿಕ್ಕಿದ್ರೆ ತುಂಬ ಒಳ್ಳೆಯದು ಅಂತ ಅನ್ಸುತ್ತೆ ಸರ್.
ಫ್ರೀಯಾಗಿರೋದಕ್ಕೆ ಹೆಲ್ಪ್ ಆಗಿದೆ ಹೇಳ್ತಾ ಇರೋದು. ಪರವಾಗಿಲ್ಲ ಪರವಾಗಿಲ್ಲ ಸರ್, ಹೆಂಗು ಸಲ ಲೇಡೀಸ್ ಎಲ್ಲ ಹೋಗ್ಬಿಟ್ಟು ಬರ್ತಾ ಇದ್ದಾರಲ್ಲ ಬಸ್ಸಲ್ಲಿ, ಅದಕ್ಕೆ.
ಸೌಕರ್ಯನೇ ಪರವಾಗಿಲ್ಲ.
ಇನ್ನು ಕೆಲವರು ನಮಗೆ ಯಾವ ಫ್ರೀ ಸ್ಕೀಮು ಸಿಕ್ಕಿಲ್ಲ, ಏನು ಪ್ರಯೋಜನವೂ ಆಗಿಲ್ಲ ಅದರಿಂದ ಅನ್ನೋ ರೀತಿಯ ಪ್ರತಿಕ್ರಿಯೆಯನ್ನೂ ಕೊಟ್ಟಿದ್ದಾರೆ. ಆ ರೀತಿಯ ಹೇಳಿಕೆಗಳು ಕೂಡ ಬಂದಿದೆ ನೋಡಿ.
ಗೊತ್ತಿಲ್ಲ, ನಮ್ಗೇನು ಫ್ರೀನೂ ಇಲ್ಲ, ನಾವೇನು ಫ್ರೀ ತಕೊಂಡು ಇಲ್ಲ, ಅದು ನಮ್ಗೆ ಗೊತ್ತಿಲ್ಲ. ನಾವೇನು ಫ್ರೀ ಯೂಸ್ ಮಾಡ್ಕೊಂಡು ಇಲ್ಲ. ನಾವು ಯಾರು ಹೇಳ್ತಾರೆ ನಾವು ರಾಜ್ಯಕ್ಕೆ ಬಗ್ಗೆನೇ ನಾವು ತಲೆ ಕೆಡ್ಸ್ಕೊಳಕ್ ಹೋಗೋದು.
ಇನ್ನು ಕೆಲವು ಮಿಶ್ರ ಪ್ರತಿಕ್ರಿಯೆಗಳು ಕೂಡ ಬಂದಿದೆ, ಅದನ್ನು ಕೂಡ ನೋಡ್ಬಿಡಿ. ಅದಾದ ನಂತರ ನಾ ಈಗ ಸರ್ವೆ ಹೇಳ್ತೀನಿ ನಿಮಗೆ. ಸರ್ವೆಯಲ್ಲಿ ಏನು ಬಂದಿದೆ ಪ್ರತಿಕ್ರಿಯೆ ಅದನ್ನು ನಿಮ್ಮ ಎದುರು ಪ್ರಸ್ತುತಪಡಿಸ್ತೀನಿ.
ದೇವಸ್ಥಾನಕ್ಕೆ ಹೋಗೋರ್ನ ದಾರಿ ತಪ್ಪಿದ್ದಾರೆ ಹೆಂಗ್ ಸರ್ ಹೇಳಕ್ಕಾಯ್ತೈತೆ?
ಸರ್, ಅವರು ಹಂಗೆ ಹೇಳಿಲ್ಲ, ಅವರೇ ಬೇರೆ ವಾತಾವರಣದಲ್ಲಿ ಹೇಳ್ಬಿಟ್ರ ಹೆಂಗಸುಗಳು. ಕುಮಾರಸ್ವಾಮಿ ಹೇಳೋ ಲೆಕ್ಕ ಹಂಗ ಬರಲ್ಲ, ಅವರೇ ಒಂಥರ ವಾತಾವರಣದಲ್ಲಿ ಹೇಳ್ಬಿಟ್ರ. ದಾರಿ ತಪ್ಪಿದೆ ಅಂದ್ರೆ ಏನ್ ಅರ್ಥ ಅಂತ ಹೇಳ್ತಾರೆ ಹೆಂಗಸುಗಳು. ಹೇಳಿ, ಅದೇ ಯತ್ನ ಮಾಡಿ ನೀವು. ಕೆಟ್ಟ ಅಭ್ಯಾಸದ ಹೇಳದ್ದು ಕುಮಾರಸ್ವಾಮಿ ಅಂತ ಕೇಳ್ತಾರೆ.
ಎಸ್, ಕುಮಾರಸ್ವಾಮಿ ಅವರ ಹೇಳಿಕೆಯನ್ನು ಆಧರಿಸಿ ನಾವೊಂದು ಸರ್ವೆಯನ್ನು ಮಾಡಿದ್ವಿ. ಈ ಸರ್ವೆಯಲ್ಲಿ ನಾವು ನೇರವಾಗಿ ಜನರಿಗೆ ಕೇಳಿದ್ವಿ, ಗ್ಯಾರಂಟಿ ಯೋಜನೆಗಳಿಂದ ಹಳ್ಳಿಯ ದಾ ಹಳ್ಳಿಯ ತಾಯಂದಿರು ದಾರಿ ತಪ್ಪಿದ್ದಾರೆ ಎಂಬ ಕುಮಾರಸ್ವಾಮಿ ಅವರ ಹೇಳಿಕೆ ಸರಿಯೇ ತಪ್ಪೇ ಅನ್ನೋ ಪ್ರಶ್ನೆಯನ್ನು ಮುಂದಿಟ್ಟಿದ್ವಿ. ಎರಡು ಆಯ್ಕೆಯನ್ನು ಕೊಟ್ಟಿದ್ವಿ. ನಂಬರ್ ಒನ್, ಕುಮಾರಸ್ವಾಮಿ ಹೇಳಿಕೆ ಸರಿ. ನಂಬರ್ ಟು, ಕುಮಾರಸ್ವಾಮಿ ಹೇಳಿಕೆ ತಪ್ಪು. ಈ ಎರಡು ಆಯ್ಕೆಗಳನ್ನ ಕೊಟ್ಟಾಗ ನಮಗೆ ಆಶ್ಚರ್ಯ ಆಯಿತು. ಈ ಹೇಳಿಕೆಯನ್ನು ಕೂಡ ಸಮರ್ಥಿಸುವವರು ನಿಜಕ್ಕೂ ಆಶ್ಚರ್ಯ ಆಯಿತು. ಈ ರೀತಿಯ ಪ್ರತಿಕ್ರಿಯೆ ಬರ್ಬೋದು ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಈ ಹೇಳಿಕೆಯನ್ನು ಸಮರ್ಥಿಸಿ ಅರವತ್ತು ಪರ್ಸೆಂಟ್ ಜನ ಕುಮಾರಸ್ವಾಮಿ ಅವರ ಹೇಳಿಕೆ ಸರಿ ಅಂತ ಹೇಳಿದ್ದಾರೆ. ಅರವತ್ತು ಪರ್ಸೆಂಟ್ ಜನ. ಇದ್ದದ್ದು ಎರಡೇ ಆಯ್ಕೆ, ಸರಿ ಅಥವಾ ತಪ್ಪು ಅಂತ ಹೇಳಬೇಕು ಅಂತ. ಆಗ ಸರಿ, ಕುಮಾರಸ್ವಾಮಿ ಅವರ ಹೇಳಿಕೆ ಸರಿ ಅಂತ ಅರವತ್ತು ಪರ್ಸೆಂಟ್ ಜನ ಹೇಳಿದ್ದಾರೆ. ಇನ್ನು ನಲವತ್ತು ಪರ್ಸೆಂಟ್ ಜನ ಕುಮಾರಸ್ವಾಮಿ ಅವರ ಹೇಳಿಕೆ ತಪ್ಪು ಅಂತ ಹೇಳಿದ್ದಾರೆ. ಸುಮಾರು ಇಪ್ಪತ್ತ್ಮೂರು ಸಾವಿರ ಮತಗಳು ಬಂದಿದೆ ಇದಕ್ಕೆ. ಇಪ್ಪತ್ತ್ಮೂರು ಸಾವಿರ votes, twenty three thousand votes. ಸುಮಾರು ನೂರ ಇಪ್ಪತ್ತೆರಡು ಜನ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆ ಪ್ರತಿಕ್ರಿಯೆಗಳು ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಕೆಲವೇ ಕೆಲವನ್ನ ನಾನು ನಿಮಗೆ ಓದಿ ಹೇಳ್ತೀನಿ, ಯಾಕಂದ್ರೆ ಕೆಲವರು ತಮ್ಮ ಕಷ್ಟವನ್ನೇ ಹೇಳ್ಕೊಂಡಿದ್ದಾರೆ ಇದರಲ್ಲಿ. ಒಬ್ಬರು ಕುಮಾರ್ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೆಲಸದ ನಿಮಿತ್ತ ನಾನು ತುಂಬಾ ಟ್ರಾವೆಲ್ ಮಾಡ್ತೀನಿ. ದಾವಣಗೆರೆಯಿಂದ ಬೆಂಗಳೂರಿಗೆ ಎಷ್ಟೋ ಬಾರಿ ಬಸ್ಸಲ್ಲಿ ನಿಂತೇ ಬಂದಿದ್ದೀನಿ. ಯಾಕಂದ್ರೆ ಬಸ್ ತುಂಬಾ ಮಹಿಳಾ ಪ್ರಯಾಣಿಕರೇ ಇರ್ತಾರೆ, ಅದು ಎಷ್ಟೋ ಜನ ಅವಶ್ಯಕತೆ ಇಲ್ಲದೆ ಪ್ರಯಾಣಿಸ್ತಾರೆ ಎಂದು ಹೇಳಲು ಬಯಸ್ತೇನೆ ಅಂತೇಳಿ ಅವ್ರು ರಿಯಾಕ್ಟ್ ಮಾಡಿದ್ದಾರೆ. ಮತ್ತೊಬ್ಬರು ಭೈರೇಗೌಡ ಅಂತ ಹೇಳಿ ಅವರು ಒಂದು ಗಾದೆ ಮಾತನ್ನೇ ಹೇಳಿದ್ದಾರೆ. ಗಂಡಸು ಕುಂತು ಕೆಟ್ಟ, ಹೆಂಗಸು ತಿರುಗಿ ಕೆಟ್ಲು ಅಂತ ಹೇಳಿ ಅವರು ಒಂದು ಗಾದೆ ಮಾತನ್ನ ಇಲ್ಲಿ ಉಲ್ಲೇಖಿಸಿದ್ದಾರೆ. ಮತ್ತೊಬ್ಬರು ಇಂಥ ಹೇಳಿಕೆಗಳನ್ನ ಸಹ ಸಮರ್ಥಿಸುವ ಜನರ ಮಧ್ಯೆ ನಾವು ಇದ್ದೇವೆ ಅನ್ನುವುದೇ ಬೇಸರದ ಸಂಗತಿ ಅಂತ ಹೇಳಿ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹಾಗೆ ಮತ್ತೊಬ್ಬರು ಕೆಲವೊಂದು ಕುಟುಂಬದಲ್ಲಿ ಸಮಸ್ಯೆ ಆಗಿದ್ದು ಅದನ್ನು ಹೇಳಿಕೊಳ್ಳಲು ಆಗುವುದಿಲ್ಲ, ಮನೆ ಮರ್ಯಾದೆ ಪ್ರಶ್ನೆ ಅಲ್ವೇ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಮಗದೊಬ್ರು ಹೆಂಡತಿ ಟೂರ್ಗೆ ಗಂಡ ಬಾರ್ಗೆ ಅಂತ ಹೇಳಿ ರಿಯಾಕ್ಷನ್ ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿ ಪ್ರತಿಕ್ರಿಯೆಗಳೆಲ್ಲ ಬಂದಿದೆ. ಜನರೇ ನೇರವಾಗಿ ಕೊಟ್ಟಿರುವಂಥ ಅಭಿಪ್ರಾಯಗಳು ಇದೆ, ಹಾಗೆ ಸರ್ವೆಯಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ನೋಡೋದಾದ್ರೆ ನೋಡಿ, ಕುಮಾರಸ್ವಾಮಿ ಅವರೇ ಇದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸಾಯ್ತು. ಯಾವಾಗ ಇದ್ರ ಬಗ್ಗೆ ರಾಂಗ್ ಮೆಸೇಜ್ ಹೋಗ್ತಿದೆ ಅಂತ ಗೊತ್ತಾಯ್ತು, ಅವರೇ ಸ್ವತಃ ವಿಷಾದ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರ ಮನಸ್ಸಿಗೆ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೇನೆ ಅನ್ನುವ ಅರ್ಥದಲ್ಲಿ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಿರುವಾಗ ಸಹಜವಾಗಿ ಎರಡೂ ರೀತಿಯ ಅಭಿಪ್ರಾಯಗಳು ಕೂಡ ಕುಮಾರಸ್ವಾಮಿ ಅವರ ಹೇಳಿಕೆ ಬಗ್ಗೆ ಇದೆ. ನೋಡಿ, ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಅನ್ನು ಸಮರ್ಥಿಸುವವರು, ಕುಮಾರಸ್ವಾಮಿಯನ್ನು ವಿರೋಧಿಸುವವರು ಈ ಹೇಳಿಕೆಯನ್ನು ವಿರೋಧಿಸ್ತಾರೆ. ಜೆ ಡಿ ಎಸ್ ಅನ್ನು ಸಮರ್ಥಿಸುವವರು, ಕುಮಾರಸ್ವಾಮಿ ಅವರ ಪರ ನಿಲ್ಲುವವರು ಈ ಹೇಳಿಕೆಯನ್ನು ಸಮರ್ಥಿಸಿಕೊಳ್ತಾರೆ. ಇದು ಅತ್ಯಂತ ಸಹಜ. ಅಂತಿಮವಾಗಿ ಕುಮಾರಸ್ವಾಮಿ ಅವರ ಹೇಳಿಕೆ ಸರಿಯೇ ತಪ್ಪೇ ಅನ್ನೋದು ಯಾವಾಗ ಗೊತ್ತಾಗುತ್ತಂದ್ರೆ, ವೋಟಿಂಗ್ ಆಗುತ್ತಲ್ಲ, ವೋಟಿಂಗ್ ಆಗಿ ರಿಸಲ್ಟ್ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ. ಯಾಕಂದ್ರೆ ಸೈಲೆಂಟ್ ಸ್ಪೆಕ್ಟೇಟರ್ಸ್ ಬಹಳ ಜನ ಇರ್ತಾರೆ. ಅವರು ಮೌನವಾಗಿ ಎಲ್ಲವನ್ನೂ ವೀಕ್ಷಿಸ್ತಾ ಇರ್ತಾರೆ, ಮತದಾನದ ಮೂಲಕ ಉತ್ತರವನ್ನು ಕೊಡ್ತಾರೆ. ಬಹುಶಃ ಆ ಪೈಕಿ ನೀವು ಕೂಡ ಒಬ್ಬರಾಗಿರ್ಬೋದು. ನೀವು ಕೂಡ ಒಬ್ಬರಾಗಿದ್ರೆ ಈ ವಿಡಿಯೋನ ಲೈಕ್ ಮಾಡೋ ಮೂಲಕ ಹೌದು ಅಂತ ಹೇಳಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.